ವೀಕ್ಷಕರೇ, ಒಬ್ಬ ರೈತ 400 ಕುರಿಗಳನ್ನು ಮಾನವರಹಿತ ಭಯಾನಕ ದ್ವೀಪಕ್ಕೆ ಬಿಟ್ಟು ಬಂದ್ರೆ 50-60 ವರ್ಷಗಳ ನಂತರ ಅವು ಹೇಗಿರ್ಬಹುದು? ಸತ್ತಿರ್ಬಹುದಾ ಅಥವಾ ಮಾನವನಿಗೆ ನಂಬಲಾಗದ ರೀತಿಯಲ್ಲಿ ಜೀವಂತವಾಗಿರ್ಬಹುದಾ?
ಇಂದು ನಾವು ನೋಡೋ ಈ ಕಥೆ ನಿಜಕ್ಕೂ ಭಯ, ಆಶ್ಚರ್ಯ ಮತ್ತು ರಹಸ್ಯಗಳ ಸಂಗಮ. ಪೂರ್ಣ ವಿಡಿಯೋ ನೋಡದೆ ಹೋಗಬೇಡಿ ಮತ್ತು Infohub360 Kannada.
ವೀಕ್ಷಕರೇ, ಈ ಘಟನೆ ನಡೆದಿದ್ದು ನ್ಯೂಜಿಲ್ಯಾಂಡ್ನಲ್ಲಿ. ಅಲ್ಲಿ ಒಬ್ಬ ರೈತ ತಾನು ಸಾಕಿ ಬೆಳೆಸ್ತಿದ್ದ ಮೆರಿನೋ ಕ್ರಾಸ್ ಬ್ರೀಡ್ ಕುರಿಗಳ ಬಗ್ಗೆ ಒಂದು ವಿಚಿತ್ರ ನಿರ್ಧಾರ ತೆಗೆದುಕೊಳ್ತಾನೆ. ಈ ಮೆರಿನೋ ಕುರಿಗಳ ಉಣ್ಣೆ ಪ್ರಪಂಚದಲ್ಲೇ ಅತ್ಯಂತ ಬೆಲೆ ಬಾಳುವುದು. ಹೀಗಾಗಿ ಮೊದಲ ಬ್ಯಾಚ್ನಲ್ಲಿ ಸುಮಾರು 400 ಕುರಿಗಳನ್ನು ಒಂದು ಮಾನವರಹಿತ ದ್ವೀಪಕ್ಕೆ ಕರೆದೊಯ್ಯೋ ನಿರ್ಧಾರ ಮಾಡ್ತಾನೆ. ಆ ದ್ವೀಪ ಹೇಗಿತ್ತು ಅಂದ್ರೆ ವೀಕ್ಷಕರೇ, ಆ ದ್ವೀಪದಲ್ಲಿ ಮನುಷ್ಯರೇ ಇರಲಿಲ್ಲ, ಮರಗಳೇ ಇರಲಿಲ್ಲ. ಆದ್ರೆ ಹಸಿರು ಹುಲ್ಲು, ತಂಪಾದ ಗಾಳಿ, ಬೆಟ್ಟ ಗುಡ್ಡಗಳು, ಸಂಪೂರ್ಣ ಶಾಂತ ವಾತಾವರಣ. ನೋಡೋಕೆ ಅದು ಒಂದು ಸ್ವರ್ಗದಂತ ದ್ವೀಪ. ರೈತನಿಗನ್ನಿಸ್ತು, ಇಲ್ಲಿ ಕುರಿಗಳು ಸ್ವತಂತ್ರವಾಗಿ ಮೇಯ್ತವೆ, ಚೆನ್ನಾಗಿ ಬೆಳೀತವೆ. ಆದ್ರೆ ವೀಕ್ಷಕರೇ, ಆ ದ್ವೀಪದ ವಾತಾವರಣ, ತೀವ್ರ ಗಾಳಿ, ಅತಿಯಾದ ಚಳಿ, ನಿರಂತರ ಮಳೆ, ಆಹಾರದ ಕೊರತೆ, ಇವೆಲ್ಲ ಕಾರಣಗಳಿಂದ ರೈತನ ಯೋಜನೆ ಸಂಪೂರ್ಣವಾಗಿ ವಿಫಲ ಆಗುತ್ತೆ. ಅವನು ಅಲ್ಲಿ ಹೆಚ್ಚು ದಿನ ಇರಕ್ಕಾಗಲ್ಲ. ವೀಕ್ಷಕರೇ, ಇಲ್ಲೇ ಬರುತ್ತೆ ಶಾಕಿಂಗ್ ಟ್ವಿಸ್ಟ್. ಆ ರೈತ ಆ 400 ಕುರಿಗಳನ್ನು ಅದೇ ದ್ವೀಪದಲ್ಲೇ ಬಿಟ್ಟು ತಾನೊಬ್ಬನೇ ಹಿಂದಿರುಗಿ ಬಿಡ್ತಾನೆ.
ಅಂದರೆ ಆ ಕುರಿಗಳನ್ನು ಮರಣಕ್ಕೆ ಬಿಟ್ಟಂತೆಯೇ. ಅದರ ನಂತರ 1 ವರ್ಷ, 10 ವರ್ಷ, 20 ವರ್ಷ ಯಾರೂ ಆ ದ್ವೀಪಕ್ಕೆ ಹೋಗಲೇ ಇಲ್ಲ. ಎಲ್ಲರಿಗೂ ಅನ್ನಿಸ್ತು, ಆ ಕುರಿಗಳು ಬಹುಶಃ ಸತ್ತಿರಬೇಕು. 50-60 ವರ್ಷಗಳ.
ವೀಕ್ಷಕರೇ, 1970ರ ಸಮಯದಲ್ಲಿ ಕೆಲವು ಜನ ಮತ್ತೆ ಆ ದ್ವೀಪಕ್ಕೆ ಹೋಗ್ತಾರೆ. ಅವರು ಅಲ್ಲಿ ಕಂಡ ದೃಶ್ಯ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಹದ್ದು. ಏಕೆ ಗೊತ್ತಾ? ಅಸಾಧ್ಯವಾದದ್ದು ಸಾಧ್ಯವಾಗಿತ್ತು. ವೀಕ್ಷಕರೇ, ಹಲವು ವರ್ಷಗಳ ಹಿಂದೆ ಬಿಟ್ಟು ಬಿಟ್ಟ ಆ ಕುರಿಗಳು ಇನ್ನೂ ಜೀವಂತವಾಗಿದ್ದವು, ಬದುಕುತ್ತಾ ಇದ್ದವು. ಇಷ್ಟೇ ಅಲ್ಲ, ಅವುಗಳ ರೂಪವೇ
ಆ ಕುರಿಗಳೀಗ ಸಾಮಾನ್ಯ ಕುರಿಗಳಂತಿರಲಿಲ್ಲ. ದೇಹ ಅತಿಯಾದಷ್ಟು ದೊಡ್ಡದಾಗಿತ್ತು. ಉಣ್ಣೆ ತುಂಬಾ ದಪ್ಪವಾಗಿ ಬೆಳೆದಿತ್ತು. ನೋಡೋಕ್ಕೆ ಭಯಾನಕವಾಗಿ ಕಾಣ್ತಿತ್ತು. ಇಷ್ಟೇ ಅಲ್ಲ ವೀಕ್ಷಕರೇ, ಅವುಗಳ ವರ್ತನೆ ಕೂಡ ಬದಲಾಗಿತ್ತು. ಸಾಮಾನ್ಯ ಕುರಿಗಳಂತಿರಲಿಲ್ಲ, ಕಾಡು ಪ್ರಾಣಿಗಳಂತೆ ವರ್ತಿಸುತ್ತಿದ್ದವು. ಅವು ಒಂದು ಹೊಸ ಮತ್ತು ವಿಚಿತ್ರ ಜಾತಿ ವಿಕಾಸವಾದಂತೆ ಕಾಣ್ತಾ ಇದ್ವು. ಈ ಬದಲಾವಣೆಗೆ ಕಾರಣ ಏನು?
ವೀಕ್ಷಕರೇ, ಈ ದೊಡ್ಡ
ಕಠಿಣ ವಾತಾವರಣ, ಪ್ರಕೃತಿಯೊಂದಿಗೆ ನಿರಂತರ ಹೋರಾಟ, ಇದನ್ನೇ ನಾವು ಎವಲ್ಯೂಷನ್ ಅಂತ ಕರಿತೀವಿ. ಪ್ರಕೃತಿ ಅವಕಾಶ ಕೊಟ್ರೆ ಜೀವಿಗಳು ಬದುಕೋಕೆ ತಮ್ಮನ್ನೇ ಬದಲಿಸಿಕೊಳ್ತಾವೆ. ಇಲ್ಲಿ ಮತ್ತೊಂದು ಶಾಕಿಂಗ್ ಪ್ರಶ್ನೆ, ಆ ಕುರಿಗಳನ್ನು ಯಾಕೆ ಶೂಟ್ ಮಾಡಿ ಕೊಲ್ಲ?
ಕಾರಣ ಏನಂದ್ರೆ, ಅವು ನಿಯಂತ್ರಣ ತಪ್ಪಿದ್ದವು, ಪರಿಸರಕ್ಕೆ ಹಾನಿ ಮಾಡ್ತಿದ್ದವು, ಇತರ ಜೀವಿಗಳಿಗೆ ಅಪಾಯವಾಗಿದ್ದವು. ಹೀಗಾಗಿ ಅವುಗಳ ಸಂಖ್ಯೆಯನ್ನ ನಿಯಂತ್ರಿಸೋಕೆ ಸರ್ಕಾರ ಈ ಕಠಿಣ ನಿರ್ಧಾರ ತೆಗೆದುಕೊಂಡಿತು. ವೀಕ್ಷಕರೇ, ಈ ದ್ವೀಪ ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿದೆ. 1895ರಲ್ಲಿ ನ್ಯೂಜಿಲ್ಯಾಂಡ್ ಸರ್ಕಾರ ಈ ದ್ವೀಪವನ್ನ ಪಶು ಸಾಕಾಣಿಕೆ ಲೀಸ್ ವ್ಯವಸ್ಥೆಗೆ
ಅಂದರೆ ಸರ್ಕಾರದ ಭೂಮಿಯನ್ನು ಲೀಸ್ಗೆ ತೆಗೆದುಕೊಂಡು ಪಶುಗಳನ್ನು ಸಾಕೋಕೆ ಅನುಮತಿ. ಅದರಲ್ಲೂ ಮೆರಿನೋ ಕುರಿಗಳ ಉಣ್ಣೆ ಪ್ರಪಂಚದಲ್ಲೇ ಅತ್ಯಂತ ಬೆಲೆಬಾಳುವುದು. ವೀಕ್ಷಕರೇ, ಇಂತಹ ನಿಜವಾದ ರಹಸ್ಯಮಯ ಕಥೆಗಳು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, Infohub360 Kannada channel subscribe ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು ಅಚ್ಚರಿಯ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.